ಆರೋಗ್ಯದಿಂದಲೇ ಸಕಲ ಸೌಭಾಗ್ಯ.
ಮಾನವನ ಜೀವನಕ್ಕೆ ಆರೋಗ್ಯವೇ ಭಾಗ್ಯ.
ಮಾನಸಿಕ, ದೈಹಿಕ, ಸಾಮಾಜಿಕ ಸುಸ್ಥಿತಿ, ಮಹಿಳೆಯರು, ಮಕ್ಕಳು, ಹಿರಿಯರು, ಹದಿಹರೆಯದವರ ಸ್ವಾಸ್ಥ್ಯ ಆರೋಗ್ಯ ಸುಸ್ಥಿರತೆಯೆಡೆಗೆ ಕೊಂಡೊಯ್ಯುವ ಕಾರ್ಯಕ್ರಮವೇ Arogyadangal.
ತಪ್ಪದೇ ಕೇಳಿ ಪ್ರತಿ ಬುಧವಾರ ಬೆಳಿಗ್ಗೆ ಒಂಬತ್ತು ಗಂಟೆ ಇಪ್ಪತ್ತು ನಿಮಿಷಕ್ಕೆ, ಮರುಪ್ರಸಾರ ಶುಕ್ರವಾರ ಸಂಜೆ ಆರು ಗಂಟೆ ಐವತ್ತು ನಿಮಿಷಕ್ಕೆ. ತಪ್ಪದೇ ಕೇಳಿ ನಿಮ್ಮ ನೆಚ್ಚಿನ Janadhwani ಬಾನುಲಿಯಲ್ಲಿ.
ತಪ್ಪದೇ ಕೇಳಿ ನಿಮ್ಮ ನೆಚ್ಚಿನ Janadhwani ಬಾನುಲಿಯಲ್ಲಿ.
ಎಲ್ಲರಿಗೂ ನಮಸ್ಕಾರ. ಈ ದಿನ ನಾವು ಎಚ್ ಐ ವಿಯನ್ನು ಕೊನೆಗೊಳಿಸುವಲ್ಲಿ ಸಮುದಾಯದ ಪಾತ್ರದ ಕುರಿತು ತಿಳಿದುಕೊಳ್ಳೋಣ. ಮೊದಲಿಗೆ ಸಮುದಾಯದ ಒಳಗೊಳ್ಳುವಿಕೆಯ ಪ್ರಾಮುಖ್ಯತೆ ಇದರ ಬಗ್ಗೆ ಹೇಳೋದಾದರೆ, ಎಚ್ ಐ ವಿಯನ್ನು ಕೊನೆಗೊಳಿಸುವಲ್ಲಿ ಈ ಸಮುದಾಯದ ಒಳಗೊಳ್ಳುವಿಕೆ ಎನ್ನುವುದು ತುಂಬಾ ನಿರ್ಣಾಯಕವಾದ ಅಂಶ ಅಂತ ನಾವು ಪರಿಗಣನೆಯನ್ನು ಮಾಡ್ಬೋದು. U N A I D S ಪ್ರಕಾರ ಈ ಎಚ್ ಐ ವಿಯ ಅಂಚಿನಲ್ಲಿರುವ ಜನಸಂಖ್ಯೆಯನ್ನು ತಲುಪಬೇಕೆಂದರೆ ಮತ್ತು ಎಚ್ ಐ ವಿಯನ್ನು ತಡೆಗಟ್ಟಬೇಕೆಂದರೆ ಹಾಗೂ ಪರೀಕ್ಷೆ ಮತ್ತು ಚಿಕಿತ್ಸೆಯನ್ನು ಉತ್ತೇಜಿಸಬೇಕು ಅಂತ ಹೇಳಿದರೆ ಈ ಸಮುದಾಯಗಳ ನೇತೃತ್ವದ ಪ್ರತಿಕ್ರಿಯೆಗಳು ತುಂಬಾ ಅತ್ಯಗತ್ಯ ಅಂತ ನಾವು ತಿಳಿದುಕೊಳ್ಳಬಹುದು. ಸಮುದಾಯಗಳು ಕಳಂಕ ಮತ್ತು ತಾರತಮ್ಯವನ್ನು ಕಡಿಮೆ ಮಾಡುವಲ್ಲಿ, ಜಾಗೃತಿಯನ್ನು ಉತ್ತೇಜಿಸುವಲ್ಲಿ ಮತ್ತು ಎಚ್ ಐ ವಿ ಪೀಡಿತರನ್ನು ಬೆಂಬಲಿಸುವಲ್ಲಿ ಪ್ರಮುಖವಾದ ಪಾತ್ರವನ್ನು ವಹಿಸುತ್ತವೆ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಒಟ್ಟಾಗಿ ಕೆಲಸ ಮಾಡುವ ಮೂಲಕ ನಾವು ಜನರನ್ನು ಪರೀಕ್ಷಿಸಲು, ಚಿಕಿತ್ಸೆ ಪಡೆಯಲು ಮತ್ತು ಆರೋಗ್ಯಕರ ಜೀವನವನ್ನು ನಡೆಸಲು ಪ್ರೋತ್ಸಾಹಿಸುವ ಬೆಂಬಲ ವಾತಾವರಣವನ್ನು ರಚಿಸಬಹುದು ಅನ್ನೋದನ್ನು ನಾವು ಈ ದಿನದ ಒಂದು ಕಾರ್ಯಕ್ರಮದಲ್ಲಿ ತಿಳಿದುಕೊಳ್ಳುತ್ತಾ ಚರ್ಚಿಸುತ್ತಾ ಮುಂದೆ ಸಾಗೋಣ. ಮೊದಲಿಗೆ ಸಮುದಾಯದ ಒಳಗೊಳ್ಳುವಿಕೆ ಅಂತ ನಿಮಗೆ ನಾನು ಈಗಾಗಲೇ ಮೆನ್ಷನ್ ಮಾಡಿ ಹೇಳಿದೆ. ಅದರಲ್ಲಿ ಏನೆಲ್ಲ ನಾವು ಮಾಡಬಹುದಪ್ಪ ಆಗಿದ್ದರೆ ಸಮುದಾಯ ಹೇಗೆಲ್ಲ ಒಳಗೊಳ್ಳುವಿಕೆ ಮೂಲಕ ತನ್ನನ್ನು ತಾನು ಈ ಒಂದು ಎಚ್ ಐ ವಿನ ಕೊನೆಗೊಳಿಸುವಲ್ಲಿ ಪಾತ್ರವನ್ನು ವಹಿಸುತ್ತೆ ಅನ್ನೋದನ್ನು ಹೇಳೋದಾದರೆ, ಜಾಗೃತಿಯನ್ನು ಮೂಡಿಸುವಂಥದ್ದನ್ನು ಮಾಡ್ಬೋದು, ಕಳಂಕಗಳನ್ನು ತಾರತಮ್ಯಗಳನ್ನು ಕಡಿಮೆಗೊಳಿಸುವಂಥದ್ದನ್ನು ಮಾಡ್ಬೋದು, ಹಾಗೆ ಎಚ್ ಐ ವಿಯೊಂದಿಗೆ ವಾಸಿಸುವ ಜನರನ್ನು ಬೆಂಬಲಿಸುವಂಥದ್ದನ್ನು ಮಾಡುವಂಥದ್ದು ಈ ಸಮುದಾಯದ ಒಳಗೊಳ್ಳುವಿಕೆಯಲ್ಲಿ ಬರುವಂತಹ ಒಂದು ಅಂಶಗಳು ಅಂತ ಹೇಳ್ಬೋದು. ಹಾಗಿದ್ರೆ ಜಾಗೃತಿ ಮೂಡಿಸುವುದು, ಯಾವೆಲ್ಲ ಜಾಗೃತಿಯನ್ನು ಮೂಡಿಸ್ಬೋದು? ಎಚ್ ಐ ವಿ ಅಥವಾ ಏಡ್ಸ್ ಅದರ ಬಗ್ಗೆ, ಅದರ ಪ್ರಸರಣ ಹೇಗಾಗುತ್ತೆ, ಅದನ್ನು ಹೇಗೆ ತಡೆಗಟ್ಟಬಹುದು, ಅದನ್ನು ಹೇಗೆ ನಾವು ಕಂಟ್ರೋಲನ್ನು ಮಾಡುವಂಥದ್ದು, ಮತ್ತು ಅದಕ್ಕೆ ಸಿಗುವಂತಹ ಎಲ್ಲ ಚಿಕಿತ್ಸೆಗಳ ಬಗ್ಗೆ ಜನರಿಗೆ ಒಂದಷ್ಟು ಮಾಹಿತಿಗಳನ್ನು ಕೊಡಲು ಎಜುಕೇಷನ್ ಈವೆಂಟ್ಗಳನ್ನು, ಅಂದರೆ ಅವರಿಗೊಂದು ಶಿಕ್ಷಣ, ಇದರೆಲ್ಲರ ಬಗ್ಗೆ ಅರಿವನ್ನು ಮೂಡಿಸಲು ಒಂದಷ್ಟು ಅಭಿಯಾನಗಳನ್ನು, ಕಾರ್ಯಾಗಾರಗಳನ್ನು, ಅಂದರೆ ನಾವು ಕ್ಯಾಂಪೇನ್ಗಳಂತ ಹೇಳ್ತೀವಿ, ವರ್ಕ್ಶಾಪ್ ಅಂತ ಹೇಳ್ತೀವಿ, ಇದನ್ನೆಲ್ಲ ನಾವು ಮಾಡಬಹುದು. ಹಾಗಿದ್ರೆ ಕಳಂಕವನ್ನು, ತಾರತಮ್ಯವನ್ನು ಕಡಿಮೆಗೊಳಿಸುವುದಾದರೂ ಹೇಗೆ ಅಂತ ನೀವು ಅನ್ಕೋತಾ ಇರ್ತೀರ. ಹಾಗಿದ್ರೆ ನಾವು ಏನಪ್ಪ ಮಾಡುವುದು ಅಂತ ಹೇಳಿದರೆ, ಪೋಷಕ ಮತ್ತು ವಿವೇಚನ ರಹಿತ ವಾತಾವರಣವನ್ನು ಉತ್ತೇಜಿಸುವಂತಹ ಕೆಲಸಗಳನ್ನು ಮಾಡುವಂಥದ್ದು, ತಾರತಮ್ಯದ ಭಯವಿಲ್ಲದೆ ಜನಗಳು ಯಾರು ಈ ಎಚ್ ಐ ವಿಯ ರೋಗದಿಂದ ತುತ್ತಾಗಿರ್ತಾರೆ ಅಥವಾ ಬಳಲುತ್ತಿರ್ತಾರೆ, ಅವರು ಪರೀಕ್ಷೆಗೆ ಒಳಗಾಗಲು ಯಾವುದೇ ಭಯವಿಲ್ಲದೆ ಮುಂಬರುವಂತಹ ಒಂದು ಬೆಂಬಲವನ್ನು ನಾವು ಅವರಿಗೆ ಕೊಟ್ಟು ಚಿಕಿತ್ಸೆಗಳನ್ನು ಪಡೆಯಲು ಅವರಾಗೆ ಮುಂಬರುವಂತಹ ನಾವು ಅವರನ್ನು ಪ್ರೋತ್ಸಾಹಿಸುವಂತಹ ಕೆಲಸಗಳನ್ನು ಕೂಡ ಸಮುದಾಯದ ಮಟ್ಟದಲ್ಲಿ ಮಾಡುವಂಥದ್ದು ತುಂಬಾ ಮುಖ್ಯವಾದಂಥ ಅಂಶ ಅಂತ ನಾವು ತಿಳಿದುಕೊಳ್ಳಬೇಕು. ಹಾಗಿದ್ರೆ ಎಚ್ ಐ ವಿಯೊಂದಿಗೆ ವಾಸಿಸುವ ಜನರನ್ನು ಬೆಂಬಲಿಸುವುದು ಅಂಥದ್ದನ್ನು ಕೂಡ ನಾನು ನಿಮಗೆ ಈಗಾಗಲೇ ತಿಳಿಸಿಕೊಟ್ಟಿದ್ದೆ. ಈ ಎಚ್ ಐ ವಿ ಅಥವಾ ಏಡ್ಸ್ ಪೀಡಿತ ವ್ಯಕ್ತಿಗಳು ಯಾರಿರ್ತಾರೆ ಅಂತಹ ವ್ಯಕ್ತಿಗಳಿಗೆ ಮತ್ತು ಅವರ ಕುಟುಂಬದಲ್ಲಿರುವಂತಹ ವ್ಯಕ್ತಿಗಳಿಗೆ ಅಥವಾ ಕುಟುಂಬಗಳಿಗೆ ನಾವು ಭಾವನಾತ್ಮಕವಾಗಿ, ಸಾಮಾಜಿಕವಾಗಿ ಮತ್ತು ಆರ್ಥಿಕವಾಗಿ ಬೆಂಬಲವನ್ನು ಒದಗಿಸುವಂಥದ್ದನ್ನು ಕೂಡ ಮಾಡುವಂಥದ್ದು ಈ ಸಮುದಾಯದ ಒಳಗೊಳ್ಳುವಿಕೆ. ನಾನು ಏನು ಹೇಳಿದೆ, ಈ ಎಚ್ ಐ ವಿಯನ್ನು ಕೊನೆಗೊಳಿಸುವಿಕೆ ಅಲ್ಲಿ ಮೊದಲನೇ ಪಾತ್ರ, ಪ್ರಮುಖವಾದಂತಹ ಅಂಶಗಳಲ್ಲಿ ಈ ಮೊದಲನೇವಾದಂಥ ಅಂಶ ಏನಾಗುತ್ತಪ್ಪ ಅಂದರೆ ಸಮುದಾಯದ ಒಳಗೊಳ್ಳುವಿಕೆ. ಅದರಲ್ಲಿ ನಾವು ನೋಡ್ತಾ ಬಂದಾಗ ಈ ಎಚ್ ಐ ವಿಯೊಂದಿಗೆ ಬ ವಾಸಿಸುವಂಥ ಜನರನ್ನು ಬೆಂಬಲಿಸುವಂಥದ್ದು ಕೂಡ ಒಂದು ಅಂಶವೇ ಅಂತ ನಾವು ತಿಳಿದುಕೊಳ್ಬೋದು. ಹಾಗಿದ್ರೆ ಸಮುದಾಯಗಳು ತೊಡಗಿಸಿಕೊಳ್ಳಬಹುದಂತಹದ ಮಾರ್ಗಗಳು ಯಾವುವು ಅಂತ ನೀವು ಅನ್ಕೋತಾ ಇರ್ತೀರ. ಅದನ್ನು ಕೂಡ ನಾನು ಈಗಾಗಲೇ ನಾನು ಒಳಗೊಳ್ಳುವಿಕೆ ಅಂತ ಏನು ಹೇಳಿದೆ, ಅದರಲ್ಲಿ ಬರುವಂತಹ ಒಂದಷ್ಟು ಮಾರ್ಗಗಳನ್ನು ಈಗ ಮತ್ತೆ ನಾನು ನಿಮಗೆ ನಿಮಗೆ ತಿಳಿಸ್ಕೊಡ್ತೀನಿ. ಜಾಗೃತಿ ಅಭಿಯಾನಗಳನ್ನು ಮತ್ತು ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡುವಂಥದ್ದು, ಎಚ್ ಐ ವಿಯೊಂದಿಗೆ ವಾಸಿಸುವ ಜನರಿಗೆ ಬೆಂಬಲವನ್ನು ಒದಗಿಸುವಂಥದ್ದು, ಎಚ್ ಐ ವಿಯೊಂದಿಗೆ ವಾಸಿಸುವ ಜನರ ಹಕ್ಕುಗಳನ್ನು ರಕ್ಷಿಸುವ ನೀತಿಗಳು ಮತ್ತು ಕಾನೂನುಗಳಿಗಾಗಿ ನಾವು ಹೋರಾಡುವಂಥದ್ದು, ಎಚ್ ಐ ವಿ ಪರೀಕ್ಷೆ ಮತ್ತು ಚಿಕಿತ್ಸಾ ಸೇವೆಗಳನ್ನು ಉತ್ತೇಜನವನ್ನು ಮಾಡಿ ಇನ್ನೂ ಹೆಚ್ಚು ಹೆಚ್ಚು ಚಿಕಿತ್ಸೆಗಳನ್ನು ಮತ್ತು ಪರೀಕ್ಷೆಗಳಿಗೆ ಜನಗಳು ತಾವಾಗಿಯೇ ಮುಂಬರುವಂತಹ ನಾವು ಅವರನ್ನು ಪ್ರೋತ್ಸಾಹಿಸಿ ಬೆಂಬಲವನ್ನು ನೀಡುವಂಥದ್ದು. ಇವೆಲ್ಲ ಒಂದು ಮಾರ್ಗಗಳಲ್ಲಿ ಸಮುದಾಯಗಳು ತಮ್ಮನ್ನು ತಾವು ತೊಡಗಿಸಿಕೊಳ್ಳಬಹುದು ಅಂತ ತಿಳಿಸಿಕೊಡುವುದಕ್ಕೆ ನಾನು ಈ ಮೂಲಕ ಇಷ್ಟಪಡುತ್ತೇನೆ. ಇವು ನಾನು ಏನು ಹೇಳ್ತಾ ಇದ್ದೀನಿ, ಇದು ಕೇವಲ ಕೆಲವು ಉದಾಹರಣೆಗಳಾಗಿವೆ ಅಂತ ತಿಳ್ಕೊಬೋದು. ಇದೇ ತರಹದ ಮತ್ತಷ್ಟು ಉದಾಹರಣೆಗಳನ್ನು ನೋಡ್ತಾ ಹೋದರೆ ಸಮುದಾಯದ ಪಾತ್ರ ಅನ್ನೋದು ತುಂಬಾ ಮುಖ್ಯವಾದಂಥ, ನಿರ್ಣಾಯಕವಾದಂಥ ಅಂತ ನಾನು ನಿಮಗೆ ಮೊದಲಲ್ಲೇ ತಿಳಿಸಿಕೊಟ್ಟೆ. ಅದರಲ್ಲಿ ಒಂದಷ್ಟು ಮುಖ್ಯವಾದಂಥ ಅಂಶಗಳನ್ನು ನಾನು ಈ ದಿನ ನಿಮಗೆ ಹೇಳ್ತಾ ಬರ್ತಾ ಇದ್ದೀನಿ. ಈ ಸಮುದಾಯದ ಆಧಾರಿತ ಉಪಕ್ರಮಗಳು ಅನ್ನೋದನ್ನು ನಾವು ನೋಡ್ಬೋದು. ಎಚ್ ಐ ವಿ ಪರೀಕ್ಷೆ ಮತ್ತು ಸಮಾಲೋಚನೆ, ಈ ಪೀರ್ ಶಿಕ್ಷಣ ಬೆಂಬಲವನ್ನು ನೀಡುವಂತಹ ಗುಂಪುಗಳನ್ನು ನಾವು ಸಮುದಾಯ ಆಧಾರಿತ ಉಪಕ್ರಮಗಳಲ್ಲಿ ತಿಳಿದುಕೊಳ್ಳೋಣ. ಸಮುದಾಯ ಆಧಾರಿತ ಉಪಕ್ರಮಗಳು ಅಂದ್ರೇನು ಅಂತ ನೀವು ಹೇಳಿದರೆ ನಾವಿದನ್ನು ಕಮ್ಯುನಿಟಿ ಇನಿಷಿಯೇಟಿವ್ಸ್ ಅಂತ ಹೇಳ್ತೀವಿ. ಉಪಕ್ರಮಗಳು ಅಂದರೆ ಒಂದಷ್ಟು ಈ ಎಚ್ ಐ ವಿಯನ್ನು ಸುಧಾರಿಸಬೇಕಂತ ಹೇಳಿದ್ರೆ ಒಂದಷ್ಟು ಹೊಸ ಹೊಸ ಪ್ರಯತ್ನಗಳನ್ನು, ಉಪಕ್ರಮಗಳನ್ನು ತರುವಂಥದ್ದನ್ನು ಮಾಡುವಂಥದ್ದು. ಅದರಲ್ಲಿ ಯಾವುದು ಎಚ್ ಐ ವಿ ಪರೀಕ್ಷೆ ಮತ್ತು ಸಮಾಲೋಚನೆಗಳನ್ನು ಮಾಡುವಂಥದ್ದು. ಅಂದರೆ ಸಮುದಾಯವಾದ ಆಧಾರಿತ ಪರೀಕ್ಷೆಗಳನ್ನು ಮತ್ತು ಸಮಾಲೋಚನೆ ಸೇವೆಗಳನ್ನು ಸ್ಥಾಪಿಸುವುದರ ಮೂಲಕ ಜನರನ್ನು ಪರೀಕ್ಷೆಗೆ ಒಳಗಾಗಲು ಮತ್ತು ಅವರಾಗಿಯೇ ಸ್ವಇಚ್ಛೆಯಿಂದ ಮುಂಬಂದು ಪರೀಕ್ಷೆಗಳನ್ನು ಮಾಡಿಸಿಕೊಳ್ಳಲು ಅವರ ಬೆಂಬಲವನ್ನು ಪಡೆಯುವಂಥದ್ದಕ್ಕೆ ಸುಲಭವಾದ ಹಾದಿಗಳನ್ನು ಮಾಡಬಹುದು. ಯಾವುದರ ಮೂಲಕ ನಾವು ಸಮಾಲೋಚನೆಗಳನ್ನು, ಕೌನ್ಸಿಲಿಂಗ್ ಅಂತ ಏನು ಹೇಳ್ತೀವಿ ಅದನ್ನು ಮಾಡುವುದರ ಮೂಲಕ ಮಾಡಬಹುದು. ಪೀರ್ ಶಿಕ್ಷಣ ಅಂತ ನಾನು ಮೆನ್ಷನ್ ಮಾಡಿದೆ. ಏನಪ್ಪ ಇದು ಪೀರ್ ಶಿಕ್ಷಣ? ಎಷ್ಟೋ ಜನರಿಗೆ ಇದು ಒಂದು ಹೊಸ ಪದವೇ ಆಗಿದೆ ಅಂತ ಹೇಳ್ಬೋದು. ಯಾಕಂದರೆ ಪೀರ್ ಶಿಕ್ಷಣ ಅಂತ ಹೇಳಿದರೆ ಈ ಎಚ್ ಐ ವಿ ಅಥವಾ ಏಡ್ಸ್ ಬಗ್ಗೆ ನಿಮ್ಮಲ್ಲಿರುವಂತಹ ಕಮ್ಯುನಿಟಿಯಲ್ಲಿ ಇರುವಂತಹ ನಿಮ್ಮ ನಿಮ್ಮ ಗೆಳೆಯರಿಗೆ ಶಿಕ್ಷಣವನ್ನು ನೀಡಲು ನಿಮ್ಮಲ್ಲೇ ಇರುವಂತಹ ಒಂದು ಸಮುದಾಯದ ಸದಸ್ಯರಿಗೆ ತರಬೇತಿಯನ್ನು ನೀಡಿ ಅವರ ಬದಲಾವಣೆಯನ್ನು, ನಡವಳಿಕೆಯ ಬದಲಾವಣೆಯನ್ನು ಉತ್ತೇಜಿಸುವಂತಹ ಕೆಲಸಗಳನ್ನು ಮಾಡುವಂಥದ್ದು ಮತ್ತು ಆರೋಗ್ಯದ ಅಭ್ಯಾಸಗಳನ್ನು ಉತ್ತೇಜಿಸುವಂತಹ ಕೆಲಸಗಳನ್ನು ಮಾಡುವಂಥದ್ದನ್ನು ಪೀರ್ ಶಿಕ್ಷಣ ಅಂತ ಕರಿತೀವಿ. ಇವಾಗ ನಾವು ಹಲವಾರು ಆರೋಗ್ಯ ಶಿಕ್ಷಣ, ಹೆಲ್ತ್ ಎಜುಕೇಷನ್ ಅನ್ನೋದನ್ನು ಕೊಡ್ತೀವಿ. ಇದು ಎಲ್ಲ ಒಂದು ಆರೋಗ್ಯ ಹೆಲ್ತ್ ಪ್ರೊಫೆಷನಲ್ಸ್ ಏನು ಹೇಳ್ತೀವಿ ಅವರು ಬಂದು ಈ ಒಂದು ಎಜುಕೇಷನ್ಗಳನ್ನು ಕೊಡುವಂಥದ್ದನ್ನು ನಾವು ನೋಡ್ಬೋದು. ಆದರೆ ಈ ಪೀರ್ ಶಿಕ್ಷಣ ಅನ್ನೋದನ್ನು ನಾವೇನು ಹೇಳ್ತೀವಿ, ಇದರಲ್ಲಿ ನಿಮ್ಮಲ್ಲೇ ಯಾರಾದರೂ ಒಬ್ಬರು ಕಮ್ಯುನಿಟಿ ಅಲ್ಲಿರುವಂತಹ ನಿಮ್ಮ ಸಮುದಾಯದಲ್ಲೇ ಇರುವಂತಹ ಒಬ್ಬ ವ್ಯಕ್ತಿಯನ್ನು ಸೆಲೆಕ್ಟ್ ಮಾಡಿ, ಅವರು ನಿಮಗೆ ಸ್ನೇಹಿತರಾಗಿಯೂ ಇರ್ಬೋದು, ನಿಮಗೆ ಗೊತ್ತಿರುವಂತಹ ವ್ಯಕ್ತಿಯಾದರೂ ಆಗಿರ್ಬೋದು, ಅವರಿಂದ ನಿಮಗೆ ಈ ಎಜುಕೇಷನ್ಗಳನ್ನು ಅಂದರೆ ಏನು ಮುಕ್ತವಾಗಿ ಎಲ್ಲ ಒಂದು ಅಂಶಗಳನ್ನು ಚರ್ಚಿಸಿಕೊಳ್ಳುವಂತಹ ಒಂದು ನಿಟ್ಟಿನಲ್ಲಿ ಒಳಗೊಂಡಿರಬೇಕು ಎನ್ನುವ ಕಾರಣಕ್ಕಾಗಿ ಪೀರ್ ಶಿಕ್ಷಣವನ್ನು ಕೂಡ ಒಂದು ಇನಿಷಿಯೇಟಿವ್ ಆಗಿ ನಾವು ಏನು ಸಮುದಾಯ ಮಟ್ಟದಲ್ಲಿ ತರಬಹುದು. ಹಾಗೆ ಬೆಂಬಲ ಗುಂಪುಗಳನ್ನು ಹೆಚ್ಚು ಹೆಚ್ಚಾಗಿ ಸ್ಥಾಪಿಸುವಂಥದ್ದು, ಅಂದರೆ ಎಚ್ ಐ ವಿಯೊಂದಿಗೆ ವಾಸಿಸುವ ಜನರಿಗೆ ಈ ಗುಂಪುಗಳಿಂದ ಸಾಕಷ್ಟು ಸಹಾಯವನ್ನು ಕೊಡುವಂಥದ್ದು ನಿಟ್ಟಿನಲ್ಲಿ ನಾವು ಕೆಲಸಗಳನ್ನು ಮಾಡುವಂಥದ್ದು. ಅಂದರೆ ಅವರ ಅನುಭವಗಳು, ಸವಾಲುಗಳು ಮತ್ತು ಸಲಹೆಗಳನ್ನು ಹಂಚಿಕೊಳ್ಳಲು ಒಂದು ವೇದಿಕೆಯನ್ನು ಸಜ್ಜುಗೊಳಿಸುವಂಥದ್ದು, ಒದಗಿಸಿಕೊಳ್ಳುವಂಥದ್ದನ್ನು ಮಾಡುವ ಉದ್ದೇಶದಿಂದ ಈ ಒಂದು ಸಪೋರ್ಟರ್ ಗ್ರೂಪ್ಸ್ಗಳನ್ನು ಹೆಚ್ಚು ಹೆಚ್ಚಾಗಿ ಸ್ಥಾಪನೆಯನ್ನು ಮಾಡುವಂಥದ್ದು ಕೂಡ ಒಂದು ಇನಿಷಿಯೇಟಿವ್ ಆಗಿದೆ ಅಂತ ಹೇಳ್ಬೋದು. ಹೀಗಿದ್ರೆ ಮತ್ತಿನ್ನೇನಪ್ಪ ಮಾಡ್ಬೋದು ಸಮುದಾಯ ಮಟ್ಟದಲ್ಲಿ? ಕಳಂಕ ಮತ್ತು ತಾರತಮ್ಯ ಕಡಿಮೆ ಮಾಡುವುದು ಅನ್ನೋದು ಕೂಡ ಒಂದು ಪ್ರಮುಖವಾದಂತಹ ಪಾತ್ರವೇ ಅಲ್ವಾ? ಯಾಕಂದರೆ ಹೆಚ್ ಐ ವಿಯನ್ನು ಕೊನೆಗೊಳಿಸ್ಬೇಕಂತ ಹೇಳಿದರೆ ಕಳಂಕ ತಾರತಮ್ಯವನ್ನು ಕಡಿಮೆ ಮಾಡುವುದು ಕೂಡ ಒಂದು ನಿರ್ಣಾಯಕವಾದಂತಹನೇ ಅಂಶ ಅಂತ ಪರಿಗಣನೆಯನ್ನು ನಾವು ಮಾಡಲೇಬೇಕು. ಯಾಕಂದರೆ ಎಷ್ಟೋ ಜನರು ಈ ಎಚ್ ಐ ವಿಯಿಂದ ಯಾರು ಬಳಲುತ್ತಿರ್ತಾರೆ ಅವರನ್ನು ಮಾನಸಿಕವಾಗಿ ಮತ್ತು ದೈಹಿಕವಾಗಿ ಮತ್ತು ಸಾಮಾಜಿಕವಾಗಿ ಅವ್ರನ್ನ ಆದಷ್ಟು ದೂರ ಇರುವಂತಹ ಕೆಲಸಗಳನ್ನೇ ಮಾಡಿದ್ದಾರೆ, ಮಾಡ್ತಿರ್ತಾರೆ ಅಲ್ವಾ? ನೀವು ಕೂಡ ಎಷ್ಟೋ ಜನ ನೋಡಿರ್ತೀರ. ಸೊ ಒಂದು ಎಚ್ ಐ ವಿ ಪೀಡಿತರಾಗಿರುವಂತಹ ಜನಗಳನ್ನು ನಾವು ಬೆಂಬಲಿಸಲಿಲ್ಲ, ನಿರ್ಣಯಿಸ್ತಾ ಇಲ್ಲ ಅಂತ ಅವರು ಭಾವಿಸಿದಾಗ ಅವರು ಪರೀಕ್ಷೆಗೆ ಒಳಗಾಗಲು, ಚಿಕಿತ್ಸೆಯನ್ನು ಪಡೆಯಲು ಮತ್ತು ಆರೋಗ್ಯಕರವನ್ನು ಜೀವನ ಏನಿರುತ್ತೆ ಅದನ್ನು ನಡೆಸಲು ಸಾಧ್ಯವಾಗದೆ ಇನ್ನೂ ಮತ್ತಷ್ಟು ಕುಗ್ಗುವಂತಹ ಸಮಸ್ಯೆಗಳು ಜಾಸ್ತಿಯಾಗುತ್ತೆ. ಆದ್ದರಿಂದ ನಾವು ಯಾವಾಗ ಅವರಿಗೆ ಬೆಂಬಲವನ್ನು ನೀಡ್ತೀವಿ, ಅವರನ್ನು ತಾರತಮ್ಯವನ್ನು ಮಾಡದೆ ನಾವು ಅವಾಗ ಸಪೋರ್ಟಾಗಿ ನಿಲ್ತೀವಿ. ಅಂದರೆ ನಾವು ಅಂತ ಹೇಳಿದರೆ ಯಾರು? ಸಮುದಾಯದವರು. ಸಮುದಾಯ ಅಂದರೆ ಯಾರು? ಕಮ್ಯುನಿಟಿಯಲ್ಲಿರುವಂತಹ ಎಲ್ಲ ಒಂದು ಸದಸ್ಯರುಗಳು. ಸದಸ್ಯರು ಅಂದರೆ ಯಾರು? ನೀವುಗಳೇ, ನಾವುಗಳೇ, ಜನರುಗಳು. ಎಲ್ಲರಿಗೂ ಒಂದು ಈ ಎಚ್ ಐ ವಿ ಬಂದಿರುವಂತಹ ಜನಗಳಿಗೆ ಬದುಕಲು ಮುಕ್ತವಾದ ಅವಕಾಶವನ್ನು ಮಾಡಿಕೊಡ್ಬೇಕು. ಯಾಕಂದರೆ ಈಗಾಗಲೇ ಹಲವು ಸಂಚಿಕೆಗಳಲ್ಲಿ ಎಚ್ ಐ ವಿ ಬಗ್ಗೆ ನೀವು ಈಗಾಗಲೇ ಸಾಕಷ್ಟು ಮಾಹಿತಿಯನ್ನು ತಿಳಿದುಕೊಂಡಿರ್ತೀರಿ. ಎಚ್ ಐ ವಿ ಹೇಗೆ ಹರಡುತ್ತೆ ಮತ್ತು ಅದರಿಂದ ಯಾವ ರೀತಿ ಪ್ರಾಬ್ಲಮ್ ಆಗುತ್ತೆ ಮತ್ತು ಅವರ ಜೊತೆ ನಾವು ಹೇಗೆ ನಡೆದುಕೊಳ್ಬೇಕು ಅನ್ನೋದನ್ನೆಲ್ಲ ತಿಳಿಸಿಕೊಟ್ಟಿರ್ತಾರೆ. ಅದನ್ನು ನೀವು ತಿಳಿದು ಏನು ಸರಿಯಾಗಿ ಕಾರ್ಯಕ್ರಮವನ್ನು ಆಲಿಸಿ ತಿಳಿದುಕೊಂಡಿದ್ದೇ ಆಗಿದ್ದರೆ ಈ ಒಂದು ನಾನು ಇವತ್ತು ನಿಮಗೆ ಏನು ತಿಳಿಸಿಕೊಡ್ತಾ ಇದ್ದೀನಿ ಸಮುದಾಯದ ಪಾತ್ರದ ಬಗ್ಗೆ, ಈ ಎಲ್ಲ ಅಂಶಗಳು ನಿಮಗೆ ತುಂಬ ಈಸಿಯಾಗಿ ಅರ್ಥವಾಗುತ್ತಿರುತ್ತೆ ಅಂತ ನಾನು ಅಂದುಕೊಳ್ತೇನೆ.
ಹಾಗಿದ್ರೆ ಈ ನಾವು ಕಳಂಕ ತಾರತಮ್ಯವನ್ನು ಕಡಿಮೆ ಮಾಡುವುದು ಅದು ಒಂದು ಕಡೆ ಆದರೆ, ಈ ಬೆಂಬಲ ಮತ್ತು ಅಂತರ್ಗತ ವಾತಾವರಣ ಉತ್ತೇಜಿಸುವ ಮೂಲಕ ಸಮುದಾಯಗಳು ತಾರತಮ್ಯವನ್ನು ಕಡಿಮೆ ಮಾಡಲು ಸಹಾಯವನ್ನು ಮಾಡಬಹುದು. ಯಾವುದ್ರ ಮೂಲಕ? ಜಾಗೃತಿ ಅಭಿಯಾನಗಳನ್ನು ಮಾಡುವ ಮೂಲಕ, ಸಮುದಾಯದ ಕಾರ್ಯಕ್ರಮಗಳನ್ನು ಮಾಡುವ ಮೂಲಕ, ಶಿಕ್ಷಣ ಕಾರ್ಯಕ್ರಮಗಳನ್ನು ಮಾಡುವ ಮೂಲಕ ನಾವು ಈ ಕಳಂಕ ಮತ್ತು ತಾರತಮ್ಯವನ್ನು ಕಡಿಮೆ ಮಾಡುವಂತಹ ಕೆಲಸಗಳನ್ನು ಮಾಡಬಹುದು. ಹಾಗಿದ್ರೆ ಮುಂದಿನ ವಿಷಯ ಏನಪ್ಪ, ಎಚ್ ಐ ವಿಯೊಂದಿಗೆ ವಾಸಿಸುವ ಜನರನ್ನು ಬೆಂಬಲಿಸುವುದು ಅಂತ ನಾನು ಹೇಳಿದ್ದೆ. ಏನು, ಹೇಗೆ ಇವರನ್ನು ಬೆಂಬಲಿಸುವುದು ಅಂತ ಹೇಳಿದರೆ, ಎಚ್ I ವಿಯೊಂದಿಗೆ ಜೀವಿಸುವ ಜನರನ್ನು ಬೆಂಬಲಿಸಬೇಕು ಅನ್ನೋದನ್ನು ಮೊದಲು ನೀವು ಮನದಟ್ಟು ಮಾಡ್ಕೋಬೇಕು. ಯಾಕೆ ಬೆಂಬಲಿಸಬೇಕು? ಅವರಿಂದ ನಮಗೆ, ಅವರನ್ನು ಬೆಂಬಲ ಮಾಡೋದ್ರಿಂದ ನಮಗೆ ಯಾವುದೇ ರೀತಿಯಾದಂತಹ ನಷ್ಟ ಅನ್ನೋದು ಇರೋದಿಲ್ಲ. ಮತ್ತು ಅವರಿಗೆ ನಾವು ಬೆಂಬಲಿಸೋದ್ರಿಂದ ಆದಷ್ಟು ಏನು ಪಾಸಿಟಿವ್ ಎಫೆಕ್ಟ್ಸೇ ಜಾಸ್ತಿ. ಅದರಿಂದ ಅವರು ಕೂಡ ದೀರ್ಘಕಾಲದವರೆಗೆ ಸಮಾಜದಲ್ಲಿ ಒಬ್ಬರಾಗಿ ಬದುಕಲು ಅವಕಾಶಗಳೇ ತುಂಬ ಜಾಸ್ತಿ ಇರುತ್ತೆ ಅಂತ ಹೇಳ್ಬೋದು. ಹಾಗೆಯೇ ಸಮುದಾಯಗಳು ಈ ಎಚ್ ಐ ವಿ ಪೀಡಿತ ವ್ಯಕ್ತಿಗಳು ಮತ್ತು ಕುಟುಂಬಗಳಿಗೆ ಯಾವಾಗ ಭಾವನಾತ್ಮಕವಾಗಿ ಮತ್ತು ಸಾಮಾಜಿಕವಾಗಿ ಸಪೋರ್ಟನ್ನು ಮಾಡುತ್ತೆ, ಅಂಥ ಸಂದರ್ಭದಲ್ಲಿ ಈ ಎಚ್ ಐ ವಿ ಪೀಡಿತ ವ್ಯಕ್ತಿಗಳು ಎಲ್ಲರಲ್ಲಿ ಒಬ್ಬರಾಗಿ ಜೀವನವನ್ನು ಸಾಗಿಸಲು ತುಂಬ ಸುಗಮವಾಗಿ ಸಹಾಯವನ್ನು ನಾವು ಮಾಡಿಕೊಡ್ಬೋದು. ಅವರು ಕೂಡ ಎಲ್ಲರಂತೆ ಮುಕ್ತವಾಗಿ ಜೀವನವನ್ನು ಸಾಗಿಸ್ಬೋದು. ಹಾಗೆ ನಾವು ಅವರಿಗೆ ಆರ್ಥಿಕ ಬೆಂಬಲವನ್ನು ಒದಗಿಸುವಂಥದ್ದು. ನಾವು ನಾವು ಅಂತ ನಾನಿಲ್ಲಿ ಹೇಳ್ತಾ ಇದ್ದೀನಿ ಅಂದರೆ ನೀವೆಲ್ಲರೂ ಸಮುದಾಯ ಅಂತ ಅರ್ಥ ಮಾಡಿಕೊಳ್ಳಬೇಕು. ಬೆಂಬಲದ ಗುಂಪುಗಳು, ಸಮಾಲೋಚನೆ ಸೇವೆಗಳು ಮತ್ತು ಆಧಾರಿತ ಆರೈಕೆ ಉಪಕ್ರಮಗಳ ಬಗ್ಗೆ ಮೂಲಕ ನಾವು ಇವರಿಗೆ ಸಹಾಯವನ್ನು ಮಾಡುವಂಥದ್ದನ್ನು ಮಾಡ್ತಾ ಎಚ್ ಐ ವಿಯೊಂದಿಗೆ ವಾಸಿಸುತ್ತಿರುವಂತಹ ಜನರ ಆರೋಗ್ಯಕರ ಮತ್ತು ಉತ್ಪಾದಕ ಜೀವನವನ್ನು ನಡೆಸಲು ಸಹಾಯವನ್ನು ಮಾಡುವಂಥದ್ದನ್ನು ನಾವು ಮಾಡ್ಬೋದು. ಹಾಗಿದ್ರೆ ಮತ್ತೇನೇನಪ್ಪ ಮಾಡ್ಬೋದು? ಆರೋಗ್ಯ ಸೇವೆಗಳ ಸಹಯೋಗಗಳನ್ನು ಮಾಡುವಂಥದ್ದು ಅಂದರೆ ಲಿಂಕಿಂಗ್ ಟು ಕೇರ್ ಅನ್ನೋದನ್ನು ನಾನಿಲ್ಲಿ ತಿಳಿಸ್ಕೊಡ್ತೀನಿ. ಹಾಗೆ ಅಡರೆನ್ಸ್ ಸಪೋರ್ಟ್ ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಹಾಗೆ ಸಮುದಾಯ ಆಧಾರಿತ ಆರೈಕೆ ಅನ್ನೋದನ್ನು ಕೂಡ ನಾವು ತಿಳಿದುಕೊಳ್ಳೋಣ. ಲಿಂಕಿಂಗ್ ಟು ಕೇರ್ ಅಂದರೆ ಏನಪ್ಪ? ಎಚ್ ಐ ವಿ ರೋಗ ನಿರ್ಣಯ ಯಾರೇ ಆಗಿರುತ್ತೆ ಅಂದರೆ ಯಾವ ವ್ಯಕ್ತಿಗೆ ಈ ಎಚ್ ಐ ವಿ ಅನ್ನೋದು ಬಂದಿರುತ್ತೆ ಅನ್ನೋದು ಕನ್ಫರ್ಮ್ ಆಗಿರುತ್ತೆ, ಅಂಥ ಜನರು ಈ ಒಂದು ಚಿಕಿತ್ಸೆ ಮತ್ತು ಆರೈಕೆ ಅಂದರೆ ಈ ಟ್ರೀಟ್ಮೆಂಟ್ ಆ್ಯಂಡ್ ಸರ್ವಿಸ್ಗೆ ಲಿಂಕ್ ಆಗಿದೆಯಾ ಇಲ್ವಾ ಅನ್ನೋದನ್ನು ನಾವು ಮೊದಲು ಖಚಿತಪಡಿಸಿಕೊಂಡು, ಖಚಿತವಾಗಿದ್ದರೆ ಅವರಿಗೆ ಸಿಗಬೇಕಾಗಿರುವಂಥ ಟ್ರೀಟ್ಮೆಂಟ್ಗಳನ್ನು ಕಂಟಿನ್ಯೂ ಮಾಡೋ ಥರ ನಾವು ಸಪೋರ್ಟನ್ನು ಮಾಡುವಂಥದ್ದು. ಅದಿಲ್ಲ ಅಂತ ಹೇಳಿದ್ರೆ ಅವರನ್ನು ಈ ಆರೋಗ್ಯ ಸೇವೆಗಳೊಂದಿಗೆ ಲಿಂಕ್ ಮಾಡಿ ಅವರಿಗೆ ಒಂದು ಏನು ಉಚಿತವಾದಂತಹ ಟ್ರೀಟ್ಮೆಂಟ್ಗಳು ಸಿಗೋ ಥರ ನಾವು ಸಹಕಾರವನ್ನು ಮಾಡುವಂಥದ್ದು ಒಂದು ಸಮುದಾಯದ ಕೆಲಸವೇ ಅಂತ ಹೇಳ್ಬೋದು. ಹಾಗೆ ಅಡರೆನ್ಸ್ ಸಪೋರ್ಟ್ ಅಂತ ಹೇಳಿದ್ರೆ ಏನು? ಆ್ಯಂಟಿ ರೆಟ್ರೋವೈರಲ್ ಥೆರಪಿ ಅಂತ ಹೇಳ್ತೀವಿ, ಅಂದರೆ ಎ ಆರ್ ಟಿ. ಇದು ಎಲ್ಲರಿಗೂ ಸಾಕಷ್ಟು ಜನಕ್ಕೆ ತಿಳಿದುವಂತಿರೋದು. ಅಂದರೆ ಎಚ್ ಐ ವಿ ಯಾರು ವ್ಯಕ್ತಿಗೆ ಅಥವಾ ಎಚ್ ಐ ವಿಯಿಂದ ಪೀಡಿತರಾಗಿರುವಂತಹ ವ್ಯಕ್ತಿಗಳಿಗೆ ಕೊಡುವಂತಹ ಟ್ರೀಟ್ಮೆಂಟ್ ಯಾವುದು? ಅದೇ ಆ್ಯಂಟಿ ವೈರಲ್ ರೆಟ್ರೋಥೆರಪಿ. ಇದನ್ನು ವ್ಯಕ್ತಿಗಳಿಗೆ ಏನು ಪೂರೈಸುತ್ತಾ, ಅಂದರೆ ಒದಗಿಸುತ್ತಾ ಅವರಿಗೆ ಬೆಂಬಲವನ್ನು ಒದಗಿಸುವಂತಹ ಕೆಲಸಗಳನ್ನು ಮಾಡುವಂಥದ್ದು. ಅವರ ಆರೈಕೆಯಲ್ಲಿ ನಾವು ಕೂಡ ಒಂದು ಪಾಲ್ಗೊಂಡು ಒಂದು ಧಾರಣಾ ಶಕ್ತಿಯನ್ನು ಉತ್ತೇಜಿಸುವಂತಹ ಕೆಲಸಗಳನ್ನು ಕೂಡ ಮಾಡುವಂಥದ್ದು. ಹಾಗೆ ಗೃಹಾಧಾರಿತ ಆರೈಕೆಗಳನ್ನು ಮಾಡುವಂಥದ್ದು. ಮತ್ತು ಉಪಶಮಕ ಆರೈಕೆ. ಉಪಶಮಕ ಆರೈಕೆ ಅಂತ ಹೇಳಿದ್ರೆ ಮನೆ ಮನೆಗೆ ಹೋಗಿ ಯಾರು ತುಂಬ ಬಳಲಿರ್ತಾ ಇರ್ತಾರೆ, ಪೀಡಿತರಾಗಿರ್ತಾರೆ ಅಂಥ ಜನಗಳಿಗೆ ಹೋಮ್ ಬೇಸ್ಡ್ ಆಗಿರುವಂತಹ ಸರ್ವಿಸ್ಗಳನ್ನು, ಚಿಕಿತ್ಸೆಗಳನ್ನು ಕೊಡುವಂಥದಂತಹ ಇನಿಷಿಯೇಟಿವ್ಗಳನ್ನು ತಂದು ಸಮುದಾಯ ಮಟ್ಟದಲ್ಲಿ ಸಮುದಾಯ ಆಧಾರಿತ ಆರೈಕೆ ಈ ಒಂದು ಇನಿಷಿಯೇಟಿವ್ಗಳನ್ನು, ಉಪಕ್ರಮಗಳನ್ನು ಬೆಂಬಲಿಸಿದಾಗ ಈ ಎಚ್ ಐ ವಿಯನ್ನು ಕೊನೆಗೊಳಿಸುವಂತಹ ನಿಟ್ಟಿನಲ್ಲಿ ನಾವು ಒಂದು ಹೆಜ್ಜೆ ಮುಂಬರ್ಬೋದು ಅನ್ನೋದನ್ನು ನಾವು ಹೇಳೋದಕ್ಕೆ ಇಷ್ಟಪಡ್ತೀನಿ. ಹಾಗಿದ್ರೆ ಮುಂದಿನ ಈ ಅವಾಗಿಂದ ಹೇಳ್ತಾ ಇದ್ದೀನಿ ನಾನು ಸಮುದಾಯದ ನೇತೃತ್ವದ ಉಪಕ್ರಮಗಳು ಉಪಕ್ರಮಗಳು ಇನಿಷಿಯೇಟಿವ್ಗಳು ಅಂತ. ಅದರ ಬಗ್ಗೆನೇ ಇನ್ನೂ ಸ್ವಲ್ಪ ತಿಳಿದುಕೊಳ್ಳೋದಾದರೆ, ಎಚ್ ಐ ವಿಯನ್ನು ಕೊನೆಗೊಳಿಸಬೇಕು ಅಂತ ಹೇಳಿದರೆ ಈ ಸಮುದಾಯದ ನೇತೃತ್ವದ ಉಪಕ್ರಮಗಳು ತುಂಬಾ ನಿರ್ಣಾಯಕವಾದದ್ದು ಅಂತ ನಿಮಗೆ ಮೊದಲಿಗೆ ಹೇಳಿದೆ ನಾನು. ಅದರಲ್ಲಿ ಏನಪ್ಪ ತುಂಬ ನಿರ್ಣಾಯಕವಾಗಿರುತ್ತೆ ಅನ್ನೋದ್ರ ಬಗ್ಗೆ ನಾನು ಇವಾಗ ಹೇಳೋದಾದರೆ, ಈ ಉಪಕ್ರಮಗಳನ್ನು ಯಾರು ಮಾಡಬೇಕು, ಯಾರು ಮಾಡ್ಬೋದು ಅಂತ ಹೇಳಿದರೆ ಸಮುದಾಯದ ಸದಸ್ಯರಿಂದ ಸಮುದಾಯದ ಸದಸ್ಯರಿಗೆ ಮತ್ತು ಸಮುದಾಯದ ನಿರ್ದಿಷ್ಟ ಅಗತ್ಯಗಳಿಗೆ ಅನುಗುಣವಾಗಿರುವಂತಹ ಒಂದು ದಾರಿಯಲ್ಲಿ ನಾವು ಈ ಒಂದು ಉಪಕ್ರಮಗಳನ್ನು ಮಾಡ್ಬೋದು. ಹಾಗೆ ಇದು ನಿರ್ದಿಷ್ಟ ಅಗತ್ಯಗಳಿಗೆ ಅನುಗುಣವಾಗಿರುತ್ತವೆ ಅಂತ ಕೂಡ ತಿಳಿದುಕೊಳ್ಬೋದು. ಸಮುದಾಯ ನೇತೃತ್ವದ ಉಪಕ್ರಮಗಳ ಇದರಲ್ಲಿ ಉದಾಹರಣೆ ಕೊಡೋದಾದರೆ ಮೊದಲಿಗೆ ಹೇಳಿದೆ ನಿಮಗೆ ಫೀರ್ ಶಿಕ್ಷಣದ ಕಾರ್ಯಕ್ರಮಗಳು ಅಂತ, ಹಾಗೆ ಸಮುದಾಯದ ಆಧಾರಿತ ಪರೀಕ್ಷೆ ಮತ್ತು ಸಮಾಲೋಚನೆ ಸೇವೆಗಳು, ಬೆಂಬಲದ ಗುಂಪುಗಳು ಸೇರಿರುವಂಥದ್ದನ್ನು ಇದಾಗಲೇ ನಿಮಗೆ ತಿಳಿಸಿಕೊಟ್ಟಿದ್ದೀನಿ. ಹಾಗೆ ಈ ಉಪಕ್ರಮಗಳು ತುಂಬ ಪರಿಣಾಮಕಾರಿಯಾಗಿರುವಂಥದ್ದು ಅಂತ ಹೇಳ್ತಾ, ಏಕೆಂದರೆ ಸಮುದಾಯದ ಅಗತ್ಯತೆಗಳು ಮತ್ತು ಸವಾಲುಗಳನ್ನು ಅರ್ಥ ಮಾಡ್ಕೋಬೇಕು ಅಂತ ಹೇಳುವ ನಿಟ್ಟಿನಲ್ಲಿ ಜನರು ಮುನ್ನಡೆಸುವಂಥದ್ದನ್ನು ನಾವು ಈ ಸಮುದಾಯದ ನೇತೃತ್ವದ ಉಪಕ್ರಮಗಳಲ್ಲಿ ತಿಳಿದುಕೊಳ್ಳಬಹುದು. ಹಾಗೆ ಒಂದಷ್ಟು ಏನು ಜನರ ಒಂದು ವಕಾಲತ್ತು ನೀತಿಯನ್ನು ವಹಿಸುವಂಥದ್ದು, ಅಂದರೆ ರೆಸ್ಪೆಕ್ಟ್, ಏನು.
ನಾವು ಹೇಳ್ತೀವಿ ಪ್ರೈವಸಿ ಆ್ಯಂಡ್ ಕಾನ್ಫಿಡೆನ್ಷಿಯಾಲಿಟಿ, ಅಟೋನಮಿ, ಅದನ್ನೆಲ್ಲ ನೋಡ್ತೀವಿ ನಮ್ಮ ವೈದ್ಯಕೀಯ ಒಂದು ಕ್ಷೇತ್ರದಲ್ಲಿ ಅಥವಾ ಸಾರ್ವಜನಿಕ ಆರೋಗ್ಯ, ಯಾರು ನಾವು ಆ ವೃತ್ತಿನಲ್ಲಿ ಇರ್ತೀವಿ ಅವರು ಇದನ್ನೆಲ್ಲ ನೋಡುವಂಥದ್ದು. ಸಾಮಾನ್ಯವಾಗಿ ಜನರಿಗೆ ನಾ ಏನು ಹೇಳೋದಂತ ಹೇಳಿದ್ರೆ, ಈ ನೀತಿ ಬದಲಾವಣೆಗಾಗಿ ನಾವು ಪ್ರತಿಪಾದನೆಗಳನ್ನು ಮಾಡುವಂಥದ್ದು. ಅಂದರೆ ಸಮುದಾಯಗಳು ಎಚ್ ಐ ವಿಯೊಂದಿಗೆ ವಾಸಿಸುವ ಜನರ ಹಕ್ಕುಗಳನ್ನು ರಕ್ಷಿಸುವ ನಿಟ್ಟಿನಲ್ಲಿ ಈ ಎಚ್ ಐ ವಿ ಒಂದು ಸೇವೆಗಳಿಗೆ ಈ ಟ್ರೀಟ್ಮೆಂಟ್ ಆಗಿರ್ಬೋದು, ಎಚ್ ಐ ವಿಗೆ ಸಿಗುವಂತಹ ಸೇವೆ ಸೌಲಭ್ಯಗಳಾಗಿರ್ಬೋದು, ಅದರ ಒಂದು ಎಚ್ ಐ ವಿ ಪೀಡಿತ ವ್ಯಕ್ತಿಗಳಿಗೆ ಪ್ರವೇಶವನ್ನು ಉತ್ತೇಜಿಸುವಂತಹ ನೀತಿಗಳಿಗೆ ಮತ್ತು ಅವ್ರಿಗೆ ಸಿಗಬೇಕಾಗಿರುವಂತಹ ಎಲ್ಲ ಒಂದು ಫೆಸಿಲಿಟೀಸ್ಗಳು ಅವ್ರಿಗೆ ಸರಿಯಾಗಿ ರೀಚ್ ಆಗೋ ಥರ ಮಾಡುವಂಥದ್ದಕ್ಕೆ ಒಂದಷ್ಟು ಅವರ ಒಂದು ಎಥಿಕ್ಸ್ ಆ್ಯಂಡ್ ಲಾಸ್ ಅಂತ ಹೇಳ್ತೀವಿ. ಅದ್ರ ಬಗ್ಗೆ ಇವಾಗ ನಾನು ನಿಮಗೆ ತಿಳಿಸ್ಕೊಡ್ತಾ ಇರುವಂಥದ್ದು. ಅಂದರೆ ಸಾಮಾಜಿಕ ಡಿಟರ್ಮಿನೆಂಟ್ಗಳನ್ನು ಉದ್ದೇಶನೆಯನ್ನು ಮಾಡಿ, ಸಾಮಾಜಿಕ ಡಿಟರ್ಮಿನೆಂಟ್ಗಳು ಅಂತ ಹೇಳಿದ್ರೆ ನಾವು ಹೇಳ್ತೀವಿ social determinants of peoples like ಬಡತನ, ಅಶಿಕ್ಷಣ ಮತ್ತು ಲಿಂಗ ಅಸಮಾನತೆಯಂತಹ ಆರೋಗ್ಯದ ಸಾಮಾಜಿಕ ನಿರ್ಧಾರಗಳನ್ನು ಪರಿಹರಿಸುವಂತಹ ಕೆಲಸಗಳನ್ನು ಮಾಡುವಂಥದ್ದು. ಇದರಿಂದ ಏನಾಗುತ್ತೆ, ಎಚ್ ಐ ವಿಯ ದುರ್ಬಲತೆ ಮತ್ತು ಸೇವೆಗಳಿಗೆ ಅದರ ಒಂದು ಏನು ಮೇಲೆ ಒಂದು ಬಹಳ ಪರಿಣಾಮವನ್ನು ಬೀರುವಂತಹ ಅಂಶ ಆಗಿರುತ್ತೆ. ಸೊ ನಾವು ಈ ಸಾಮಾಜಿಕ ಡಿಟರ್ಮಿನೆಂಟ್ಗಳನ್ನು ಉದ್ದೇಶನದಲ್ಲಿಟ್ಕೊಂಡು ಈ ನೀತಿ ಬದಲಾವಣೆಗಳನ್ನು ಮಾಡುವಂತಹ ವಕಾಲತ್ತುಗಳನ್ನು ವಹಿಸಿಕೊಳ್ಳುವಂತಹ ಕೆಲಸಗಳನ್ನು ಮಾಡುವಂಥದ್ದು ಕೂಡ ಸಮುದಾಯದ ಒಂದು ಪಾತ್ರ ಅಂತ ಹೇಳ್ಬೋದು. ಹಾಗೆ ಸಂಪನ್ಮೂಲಗಳನ್ನು ಸಜ್ಜುಗೊಳಿಸುವಂಥದ್ದು, ಅಂದರೆ ಎಚ್ ಐ ವಿಯನ್ನು ತಡೆಗಟ್ಟುವಂಥದ್ರಲ್ಲಿ ಎಚ್ ಐ ವಿಗೆ ಬೇಕಾಗಿರುವಂತಹ ಚಿಕಿತ್ಸೆಗಳನ್ನು ಮತ್ತು ಆರೈಕೆ ಸೇವೆಗಳನ್ನು ಬೆಂಬಲಿಸಬೇಕು ಅಂತ ಹೇಳಿದರೆ ಹಣ ಆಗಿರ್ಬೋದು, ಮಾನವ ಸಂಪನ್ಮೂಲ ಆಗಿರ್ಬೋದು, ಮೂಲ ಸೌಕರ್ಯಗಳಾಗಿರ್ಬೋದು, ಇವೆಲ್ಲವೂ ತುಂಬಾ ಅತ್ಯವಶ್ಯಕವಾಗಿರುವಂಥದ್ದು. ಸಂಪನ್ಮೂಲಗಳು ಅಂದರೆ ಏನು? ಹಣ, ಮಾನವ ಸಂಪನ್ಮೂಲ, ಹ್ಯೂಮನ್ ರಿಸೋರ್ಸಸ್ ಅಂತ ಹೇಳ್ತೀವಿ. ಮೂಲ ಸೌಕರ್ಯಗಳು ಅಂದರೆ ಬೇಸಿಕ್ ಫೆಸಿಲಿಟೀಸ್ ಬೇಕಾಗಿರುವಂಥದ್ದನ್ನು ನಾವು ರಿಸೋರ್ಸಸ್ ಅಂತ ಹೇಳ್ತೀವಿ, ಕರಿತೀವಿ. ಅದರಲ್ಲಿ ನಾವು ಹೆಚ್ಚುಗೊಳಿಸುವಂಥದ್ದು, ಸಜ್ಜುಗೊಳಿಸುವಂತಹ ಕೆಲಸಗಳನ್ನು ಮಾಡುವಂಥದ್ದು ಕೂಡ ಸಮುದಾಯದ ಒಂದು ಪಾತ್ರವೇ ಆಗಿದೆ ಅಂತ ತಿಳಿದುಕೊಳ್ಬೋದು. ಹಾಗಿದ್ರೆ ಕಾರ್ಯಕ್ರಮದ ಕೊನೆಯದಾಗಿ ನಾನು ತಿಳಿಸಿಕೊಡೋದಾದರೆ ಏನು ಹೇಳ್ತೀನಿ, ಈ ಒಂದು ಎಚ್ ಐ ವಿಯನ್ನು ಕೊನೆಗೊಳಿಸ್ಬೇಕಂತ ಹೇಳಿದರೆ ಸಮುದಾಯದ ಒಳಗೊಳ್ಳುವಿಕೆ ನಿರ್ಣಾಯಕವಾದದ್ದು ಅನ್ನೋದು ನಾನು ಹೇಳಿದ ಹಾಗೆ ಸಾಕಷ್ಟು ವಿಚಾರಗಳನ್ನು ಅದರ ಹೇಗೆ ನಿರ್ಣಾಯಕವಾಗಿದೆ, ಹೇಗೆಲ್ಲ ನಾವು ಎಚ್ ಐ ವಿಯನ್ನು ಕೊನೆಗೊಳಿಸ್ಬೇಕಂದ್ರೆ ಸಮುದಾಯಗಳು ಕೆಲಸಗಳನ್ನು ಮಾಡಬೇಕು, ಹೇಗೆ ತೊಡಗಿಸ್ಕೊಳ್ಬೇಕು, ಯಾಕೆ ಇದು ನಿರ್ಣಾಯಕವಾಗಿದ್ದಂಥದ್ದು ಅನ್ನೋದನ್ನೆಲ್ಲ ತಿಳಿಸಿಕೊಟ್ಟೆ. ನಾವು ಹೇಗೆ ಮಾಡ್ಬೋದು ಕೊನೆಯದಾಗಿ ಅಂತ ಹೇಳಿದರೆ, ಒಟ್ಟಾಗಿ ಕೆಲಸ ಮಾಡುವ ಮೂಲಕ ಜನರನ್ನು ಪರೀಕ್ಷಿಸಲು, ಅವರ ಚಿಕಿತ್ಸೆಯನ್ನು ಪಡೆಯಲು, ಆರೋಗ್ಯಕರವಾದ ಜೀವನವನ್ನು ನಡೆಸಲು ಪ್ರೋತ್ಸಾಹಿಸುವಂತಹ ಕೆಲಸವನ್ನು ಮಾಡ್ತಾ ಆ ಬೆಂಬಲವನ್ನು ನೀಡ್ತಾ ಈ ಒಂದು ಸುರಕ್ಷಿತವಾದಂತಹ ವಾತಾವರಣವನ್ನು ರಚಿಸ್ಬೋದು. ಆದ್ದರಿಂದ ನೀವಾಗಲಿ ಅವಾಗ ಏನು ಮಾಡಬೇಕು ಅಂದರೆ, ಸಮುದಾಯ ಏನು ಮಾಡ್ಬೋದು ಅಂದರೆ, ನಿಮ್ಮ ನಿಮ್ಮ ಸಮುದಾಯಗಳಲ್ಲಿರುವಂತಹ ಎಚ್ ಐ ವಿ ಪ್ರತಿಕ್ರಿಯೆಗಳಲ್ಲಿ ನಿಮ್ಮನ್ನೇ ನೀವು ತೊಡಗಿಸಿಕೊಳ್ಳುವಂತಹ ಕೆಲಸಗಳನ್ನು ಮಾಡಿ. ಎಚ್ ಐ ವಿಯೊಂದಿಗೆ ವಾಸಿಸುವ ಜನರನ್ನು ದಯವಿಟ್ಟು ಬೆಂಬಲಿಸಿ. ಎಚ್ ಐ ವಿಯೊಂದಿಗೆ ಯಾರು ವಾಸಿಸುತ್ತಿರ್ತಾರೆ ಅಂಥ ಜನರ ಹಕ್ಕುಗಳನ್ನು ನೀವು ರಕ್ಷಿಸುವಂತಹ ನಿಟ್ಟಿನಲ್ಲಿ ಮುನ್ನಡೆಯಿರಿ. ಮತ್ತು ನಾವಾಗಲಿ ನೀವಾಗಲಿ ಒಟ್ಟಾಗಿ ಸೇರಿ ಕೆಲಸಗಳನ್ನು ಈಗೆಲ್ಲ ಹೇಳ್ದಂಥ ಸಾಕಷ್ಟು ಉಪಕ್ರಮಗಳ ಬಗ್ಗೆ ನಿಮಗೆ ತಿಳಿಸಿಕೊಟ್ಟೆ. ಈ ಎಲ್ಲ ಕೆಲಸಗಳನ್ನು ಮಾಡುತ್ತಾ ಮುನ್ನಡೆದರೆ ಖಂಡಿತವಾಗಿಯೂ ಒಂದು ದೊಡ್ಡ ವ್ಯತ್ಯಾಸವನ್ನೇ ನಾವು ಮಾಡ್ಬೋದು ಯಾವುದರಲ್ಲಿ, ಈ ಎಚ್ ಐ ವಿಯನ್ನು ಕೊನೆಗೊಳಿಸುವಲ್ಲಿ ಅಂತ ಹೇಳ್ತಾ ಈ ದಿನದ ಕಾರ್ಯಕ್ರಮದಲ್ಲಿ ಮಾತನಾಡಲು ಅವಕಾಶ ಮಾಡಿಕೊಟ್ಟ ಬಾನುಲಿ ಕೇಂದ್ರದವರಿಗೆ ನನ್ನ ಧನ್ಯವಾದಗಳನ್ನು ಹೇಳುತ್ತಾ ಮಾತನ್ನು ಕೊನೆಗೊಳಿಸುತ್ತೇನೆ. ಧನ್ಯವಾದಗಳು.
ಆರೋಗ್ಯದಿಂದಲೇ ಸಕಲ ಸೌಭಾಗ್ಯ.
ಮಾನವನ ಜೀವನಕ್ಕೆ ಆರೋಗ್ಯವೇ ಭಾಗ್ಯ.
ಮಾನಸಿಕ, ದೈಹಿಕ, ಸಾಮಾಜಿಕ ಸುಸ್ಥಿತಿ, ಮಹಿಳೆಯರು, ಮಕ್ಕಳು, ಹಿರಿಯರು, ಹದಿಹರೆಯದವರ ಸ್ವಾಸ್ಥ್ಯ ಆರೋಗ್ಯ ಸುಸ್ಥಿರತೆಯೆಡೆಗೆ ಕೊಂಡೊಯ್ಯುವ ಕಾರ್ಯಕ್ರಮವೇ Arogyadangal.
ತಪ್ಪದೇ ಕೇಳಿ ಪ್ರತಿ ಬುಧವಾರ ಬೆಳಿಗ್ಗೆ ಒಂಬತ್ತು ಗಂಟೆ ಇಪ್ಪತ್ತು ನಿಮಿಷಕ್ಕೆ, ಮರುಪ್ರಸಾರ ಶುಕ್ರವಾರ ಸಂಜೆ ಆರು ಗಂಟೆ ಐವತ್ತು ನಿಮಿಷಕ್ಕೆ. ತಪ್ಪದೇ ಕೇಳಿ ನಿಮ್ಮ ನೆಚ್ಚಿನ Janadhwani ಬಾನುಲಿಯಲ್ಲಿ.
ತಪ್ಪದೇ ಕೇಳಿ ನಿಮ್ಮ ನೆಚ್ಚಿನ Janadhwani ಬಾನುಲಿಯಲ್ಲಿ.